ಹಾಯ್, ನಮಸ್ತೆ, welcome back to my channel. ನಾವು ಇವತ್ತು ದಸರಾಗೆ ಬಂದಿದ್ವಿ. ಅಲ್ಲೇ ಎಕ್ಸಿಬಿಷನ್ ನೋಡೋಣ ಅಂತ ವಸ್ತು ಪ್ರದರ್ಶನ ನಡೀತಾ ಇತ್ತು, ಅಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ಟೇಸ್ಟಿ ಟೇಸ್ಟಿ ಉಪ್ಪಿನಕಾಯಿ, ಎಲ್ಲ ಥರದ ಉಪ್ಪಿನಕಾಯಿಗಳು ಇದ್ವಿ. ನಾವು ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಬನ್ನಿ, ವಿಡಿಯೋನ ನೋಡೋಣ ಬಂದು.
ಯಾವ್ದು ಬೇಕು ನೋಡಿ. ಎಲ್ಲಿ ಒಳಗಡೆ ಒಳಗಡೆ ನೋಡ ನೋಡಿ.
ಫ್ರೆಂಡ್ಸ್, ಇಲ್ಲಿ ಎಲ್ಲ ಥರದ ಉಪ್ಪಿನಕಾಯಿ ರೆಡಿ ಮಾಡಿದ್ದಾರೆ. ಒಂದು ಇಪ್ಪತ್ತು ಮೂವತ್ತು ಥರ ಉಪ್ಪಿನಕಾಯಿ ಇದೆ.
ಇದೇನಿದು ಕೆಟ್ಟಂಗೆ
ಅದರಲ್ಲಿ ನಮಗೆ ಕುತೂಹಲ ಅನಿಸಿದ್ದು ಪೈನಾಪಲ್ ಉಪ್ಪಿನಕಾಯಿ. ಅದು ಸ್ವೀಟ್ ಆಗಿತ್ತು. ಅದಕ್ಕೆ ಜೇನುತುಪ್ಪ ಸೇರಿಸಿದ್ರು. ನೋಡಿ, ಟೇಸ್ಟ್ ಮಾಡಿದ್ವಿ. ಅದು ಖಾರ ಅಂತ ಅನ್ನಿಸಲ್ಲ, ಖಾರ ಸಿಹಿ ಒಂಥರ ಇದ್ದರೂ ಚ ತುಂಬ ಟೇಸ್ಟಿಯಾಗಿತ್ತು. ಸ್ವಲ್ಪ ಪರ್ಚೇಸ್ ಮಾಡಿ ಹೋಗ್ತಾ ಇದ್ದೀವಿ.
ಸರ್, ಇದು ಇದು ಯಾವ ಥರದ್ದು?
ಮಾವಿನಕಾಯಿ ಪಂಜಾಬಿ ಮಾವಿನಕಾಯಿ ಸರ್.
ಮಾವಿನಕಾಯಿ.
ಎಳ್ಳಿಕಾಯಿ ಎಲ್ಲಿದೆ?
ಹಾಂ ಸರ್, ಇಲ್ಲಿದೆ.
ಎಳ್ಳಿಕಾಯ್ದು.
ಇಲ್ಲ, ಚೆನ್ನಾಗೈತೆ.
ಹಾಂ, ಬನ್ನಿ ನೋಡ, ಬನ್ನಿ. ಉಪ್ಪಿನಕಾಯಿ, ಉಪ್ಪಿನಕಾಯಿ.
ಇದಂತೆ ಕೊಡಿ. ಹಂಗೆ ಎಳ್ಳಿಕಾಯಿ ಎಳ್ಳಿಕಾಯ್ದು ಕೊಟ್ಬಿಡಿ.
ಕಾಲು ಕೆ ಜಿ ನೂರು ರೂಪಾಯಿ. ಕಾಲು ಕೆ ಜಿ, ಅರ್ಧ ಕೆ ಜಿ.
ಮೂವತ್ತೈದು ಐಟಮ್ ಐತೆ.
ಏನ್ರದ್ದು?
ಮಾವಿನಕಾಯಿ ಚಟ್ನಿ ಮೇಡಮ್.
ಮಾವಿನಕಾಯಿದು.
ಕಾಲು ಕೆ ಜಿ ನೂರು ರೂಪಾಯಿ. ಆಮಾ, ನೋಡಮ್ಮ, ನೋಡ, ಟೇಸ್ಟ್ ಆಗಿ ಮೇಡಮ್.
ಕಾಲು ಕೆ ಜಿನು ನೂರು ರೂಪಾಯಿನಾ ಸರ್? ಯಾವ್ದು ತಗೊಂಡ್ರು ಒಂದೇ ರೇಟಾ?
ಯಾವ್ದು ತಗೊಳ್ಳೋಣ? ಎಲ್ಲ ಇಷ್ಟ ಅದನ. ಹಾಂ, ಬೋಲೋ.
ಇದು ಚೆನ್ನಾಗದ.
ಉಪ್ಪಿನಕಾಯಿ.
ಹ್ಮ್.
ಬನ್ನಿ ನೋಡ, ಬನ್ನಿ ನೋಡ. ಇದು ಗುಲ್ಕಂದ್.
ಹಾಂ, ಎಲ್ಲ ಉಪ್ಪಿನಕಾಯಿನೇ.
ಮೇಡಮ್ ಮೇಡಮ್ ಎಲ್ಲಿಗೆ ಬನ್ನಿ ಸರ್.
ಯಾವ್ದು ಹಾಕಿಸ್ರದು ನೋಡಿ.
ಯಾವ್ದು ಬೇಕು? ಪಂಜಾಬಿ ಮಾವಿನಕಾಯಿ, ಪಂಜಾಬಿ ಮಾವಿನಕಾಯಿ. ಎಲ್ಲಿಗೆ ಬೇಗ ಎಲ್ಲಿಗೆ ಕಾಲು ಕೆ ಜಿ ಹಾಕಮ್ಮ.
ಇದು ಯಾವ ಥರದ? ಇದೇನಿದು, ಬೆಳ್ಳುಳ್ಳಿಯ?
ಹ್ಞೂ, ಬೆಳ್ಳುಳ್ಳಿ.
ठीक है, ठीक है, सौ रुपये.
ಇದು
ಮಾವಿನಕಾಯಿ, ಬೆಳ್ಳುಳ್ಳಿ.
ನೆಲ್ಲಿಕಾಯಿ ಇದು.
ಕಾಲು ಕೆ ಜಿ ನೂರು.
ಅಮ್ಮ ಅಮ್ಮ, ಲೆಮನ್ ಇದೆ, ಮಿಕ್ಸಡ್ ಬೇಕಮ್ಮ ಎಲ್ಲ.
ಲಿಂಬೆಹಣ್ಣು.
ಇದು ಯಾವ್ದವ್ರದ್ದು?
ಮಿಕ್ಸ್, ಮಾವಿನಕಾಯಿ, ಲೆಮನ್ಕಾಯಿ, ಎಳ್ಳಿಕಾಯಿ, ಮೆಣಸಿನ್ಕಾಯಿ ಎಲ್ಲ. ಸರಿನಾ?
ಪೈನಾಪಲ್ಸು, ಹಾಂ.
ಗುಲ್ಕಂದ್ ಇದೇನು? ಮ್ಯಾಂಗೋ ಜಿಂಜರ್ ಇದು, ಮ್ಯಾಂಗೋ ಬಿಟ್ ಜಿಂಜರ್ ನೋಡಿ.
ಇಲ್ಲಿ ಪೈನಾಪಲು.
ಉಪ್ಪಿನಕಾಯಿ ಗುಲ್ಕನ್ನದು. ಸಿಹಿಯಾ?
ಉಪ್ಪಿನಕಾಯಿನೇ. ಸ್ವೀಟ್ ಇದು, ಖಾರನಾ? ಸ್ವೀಟ್ ಅಂತ.
ಸ್ವೀಟ್ ಖಟ್ಟ ಮೀಠ.
ಅಲ್ಲಿ ಹಸಿರು ಮೆಣಸಿನ್ಕಾಯಿ ತಿನ್ಬೇಕಾಯ್ತು. ಸಿಹಿ ಅಂತ ಇದು ಸಿಹಿಯಾಗಿದ್ದಂತ ಐತ. ಏನಿದು ಹಿಂಗದ?
ಹೇಗದ?
ಸರಿನಾ?
ಹಲ್ವಾ ಉಪ್ಪಿನಕಾಯಿ, ಹಲ್ವಾ ಥರ ಸ್ಟೆಪ್ಪು. ಅದೇನು ಗುಣಲ್ಲಿ ಕಪ್ಪಗದಲ್ಲ ಅದು? ಇದ್ಯಾವ್ದು?
ಯಾವ್ದೋ ಒಂದೊಂದು ಹಾಕದ್ ಹಾಕದ್ ನೋಡ್ತಾ ಇರಿ ಟೇಸ್ಟ. ಯಾವ ಚೆನ್ನಾಗಿರುತ್ತ ಅದು ತಗೊಳ್ಳಿ ಒಂದು ನೂರು ರೂಪಾಯಿಗೆ.
ಫ್ರೆಂಡ್ಸ್, ರಾಜಸ್ಥಾನ್ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಇದೆ.
ಹಾಂ, ಒಂದು ನೂರು ರೂಪಾಯಿಗೆ ತಗದ್ ಬನ್ನಿ.
ಒಮ್ಮೆ ನೀವು ಪರ್ಚೇಸ್ ಮಾಡಿ. ಇಲ್ಲಿ ಒಳ್ಳೆ ಟೇಸ್ಟಿ ಉಪ್ಪಿನಕಾಯಿ ಅಂತ ಹೇಳ್ಬೋದು. ಒಮ್ಮೆ ಭೇಟಿ ನೀಡಿ.
ಕೊಡಿ, ಅದು ಕೊಡಿ.
ಫ್ರೆಂಡ್ಸ್, ಅಲ್ಲೆಲ್ಲ ಪರ್ಚೇಸ್ ಮಾಡಿ ಇಲ್ಲಿ ಪಿಂಗಾಣಿ ವಸ್ತುಗಳು ಎಲ್ಲ ಚೆನ್ನಾಗಿದ್ದವು. ಪ್ಲೇಟು, ಫ್ಲವರ್ಸ್ ಅದೆಲ್ಲ ನೋಡಿ ಒಂದೊಂದು ಪರ್ಚೇಸ್ ಮಾಡಿ ಹೋಗ್ತಾ ಇದ್ದೀವಿ. ಎಕ್ಸಿಬಿಷನ್ಲಿ ತುಂಬ ವಸ್ತು ಪ್ರದರ್ಶನ ಇಟ್ಟಿದ್ದಾರೆ. ಎಲ್ಲ ಪರ್ಚೇಸಿಂಗ್ ಬ್ಲಾಗ್ ಆಗಿರುತ್ತೆ ಇದು.
ಎಲ್ಲ ಕೈಯಾಗ ನೋಡಂಗಿಲ್ಲ, ಯಾವ್ದು ಬೇಕು ನೋಡಿ.
ನೂರ ಇಪ್ಪತ್ತು ರೂಪಾಯಿ ಕಾಲ್ ಕೆಜಿ, ಕಾಲ್ ಕೆಜಿ ನೂರ ಇಪ್ಪತ್ತು.
ಕೇರಳ ಹಲ್ವಾ. ಏನು ಬೇಕು ಏನು ಬೇಕು ತಗೊಳ್ಳಿ. ಮುರ್ಕ ಏನ?
ಕಾಲ್ ಕೆಜಿಗೆ ನೂರ ಇಪ್ಪತ್ತು ಹೇಳ್ತಾರಲ್ಲ.
ಹಾಂ, ಹಂಗಂದ್ರೆ.
ಎಪ್ಪತ್ತು ಎಂಬತ್ತೈದು ರೂಪಾಯಿ.
ಫ್ರೆಂಡ್ಸ್, ಇಲ್ಲಿ ಕೇರಳ ಹಲ್ವಾ ಅಂತ ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿತ್ತು. ಟೇಸ್ಟ್ ಮಾಡಿದ್ವಿ. ಹಾಗೂ ಪುಳಿಯೋಗರೆ, ಚಿಪ್ಸು, ಚಕ್ಲಿ, ಬಟಾಣಿ ಎಲ್ಲ ಥರದ ಇಲ್ಲಿ ತಿನಿಸುಗಳು ಮಾಡ್ತಾಯಿದ್ರು. ಅದನ್ನೆಲ್ಲ ಪರ್ಚೇಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಶಾಪಿಂಗ್ ಶಾಪಿಂಗ್ ಬ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ thank you friends. ಈ ಸರಿ ದಸರಾದಲ್ಲಿ ಏನೇನಿರುತ್ತೆ ಅಂತ ನಾವು ಇಲ್ಲಿಗೆ ಬಂದ್ವಿ. ಬಂದು ತುಂಬ ಚೆನ್ನಾಗಿದ್ವು. ಶಾಪಿಂಗ್ ಮುಗಿಸಿ ನಾವು ಸುಮಾರು ಹನ್ನೆರಡೂವರೆ ಆಗಿತ್ತು. ಹೊರಡ್ತಾ ಇದ್ದೀವಿ ಇವಾಗ. ಅಲ್ಲೇ ಪಿಂಗಾಣಿದು ತುಂಬ ಗಿಫ್ಟ್ ಐಟಮ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿ ಒಂದು ಫ್ಲವರ್ಸ್ ತೊಗೊಂಡ್ವಿ. ತಗೊಂಡು ನೋಡೋಕ್ಕೆ ಎಷ್ಟು ಸುಂದರ ಕಲಾಕೃತಿ ಅಂತ ಅನ್ನಿಸ್ತು. ಪರವಾಗಿಲ್ಲ, ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ತೊಗೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Thank you.